ತೇರನ್ನೆಳೆಯುತ್ತಾರೆ ತಂಗಿ, ತೇರನ್ನೆಳೆಯುತ್ತಾರೆ, ತೇರನ್ನೆಳೆಯುತ್ತಾರೆ ತಂಗಿ, ತೇರನ್ನೆಳೆಯುತ್ತಾರೆ ತಂಗಿ, ತೇರನ್ನೆಳೆಯುತ್ತಾರೆ, ತೇರನ್ನೆಳೆಯುತ್ತಾರೆ ತಂಗಿ. ನಾಲ್ಕು ಗಾಲಿ ಒಂದೇ ಜೋಡಿ, ನಾಲ್ಕು ಗಾಲಿ ಒಂದೇ ಜೋಡಿ, ನಾಲ್ಕು ಗಾಲಿ ಒಂದೇ ಜೋಡಿ, ನಾಲ್ಕು ಗಾಲಿ ಒಂದೇ ಜೋಡಿ, ಆಶಾ ಎಂಬೋ ಹಗ್ಗ ಮಾಡಿ, ನಾಲ್ಕು ಗಾಲಿ ಒಂದೇ ಜೋಡಿ, ಆಶಾ ಎಂಬೋ ಹಗ್ಗ ಮಾಡಿ, ತೇರನ್ನೆಳೆಯುತ್ತಾರೆ ತಂಗಿ, ತೇರನ್ನೆಳೆಯುತ್ತಾರೆ, ತೇರನ್ನೆಳೆಯುತ್ತಾರೆ ತಂಗಿ. ಎಂಟು ಕಂಬದ ಮಂಟಪ ಕಟ್ಟಿ, ಎಂಟು ಕಂಬದ ಮಂಟಪ ಕಟ್ಟಿ, ಭಂಟರು ಅವರು ಇವರು ಕೂಡಿ, ಎಂಟು ಕಂಬದ ಮಂಟಪ ಕಟ್ಟಿ, ಭಂಟರು ಅವರು ಇವರು ಕೂಡಿ, ತೇರನ್ನೆಳೆಯುತ್ತಾರೆ ತಂಗಿ, ತೇರನೆಳೆಯುತ್ತಾರೆ, ತೇರನೆಳೆಯುತ್ತಾರೆ ತಂಗಿ. ಶಿಶುವಿನಾಳಧೀಶ ದೇವನ ಆ ಆ ಶಿಶುವಿನಾಳಧೀಶ ದೇವನ, ಶಿಶುವಿನಾಳಧೀಶ ದೇವನ, ಬೆಸನದಂತೆ ಎಲ್ಲ ಜನರು, ಬೆಸನದಂತೆ ಎಲ್ಲ ಜನ, ತೇರನ್ನೆಳೆಯುತ್ತಾರೆ ತಂಗಿ, ತೇರನೆಳೆಯುತ್ತಾರೆ, ತೇರನ್ನೆಳೆಯುತ್ತಾರೆ ತಂಗಿ. ನೋಡಲಿಕ್ಕೆ ಹೋಗೋಣ ಬಾರೆ, ನೋಡಲಿಕ್ಕೆ ಹೋಗೋಣ ಬಾರೆ, ನೋಡಲಿಕ್ಕೆ ಹೋಗೋಣ ಬಾರೆ, ನೋಡಲಿಕ್ಕೆ ಹೋಗೋಣ ಬಾರೆ, ತೇರನ್ನೆಳೆಯುತ್ತಾರೆ ತಂಗಿ, ತೇರನೆಳೆಯುತ್ತಾರೆ, ತೇರನ್ನೆಳೆಯುತ್ತಾರೆ ತಂಗಿ. Live ಆಯ್ತಾ ಈಗ?
ಇದು ಟೆಕ್ಸ್ಟ್, ಆಡ್ ಟೆಕ್ಸ್ಟ್, ಈ ಮೇಲ್ಗಡೆ ಸಾಲ್ಕ ಲೈನ್ ಅದಾವ.
ಅಲ್ಲಿ ಬರ್ದ್ ಬಿಡೋದ?
ಹ್ಞೂ.
ಈಗ ಅವ್ರಿಗೆಲ್ಲ ಲಿಂಕ್ ಹೋಗಿರುತ್ತಾ?
ಅಂದ್ರೆ ನೀವು ಆನ್ಲೈನ್ ಬಂದ ತಕ್ಷಣ ಅವ್ರಿಗೆ ನೋಟಿಫಿಕೇಶನ್ ಬಂದ್ಬಿಡುತ್ತೆ.
ಅವ್ರ ನೋಟಿಫಿಕೇಶನ್ ಹೋಗೇ ಬಿಡುತ್ತೆ.
ಸಬ್ಸ್ಕ್ರೈಬ್ ಆದವ್ರಿಗೆಲ್ಲರೂ.
ನೋಟಿಫಿಕೇಶನ್ ಹೋಗ್ಬಿಡುತ್ತೆ.
ಅವ್ರು ಅದನ್ನ ನೋಡಿದ್ರೆ ಓಪನ್ ಮಾಡ್ತಾರ ಅಷ್ಟೇ.
ಅದೇ ಅದೇ ಒಟ್ಟು ಹೋಗೋದ್ ಹೋಗುತ್ತೆ.
ಸಬ್ಸ್ಕ್ರೈಬ್ ಆದವ್ರಿಗೆಲ್ಲರಿಗೂ.
ಓಪನ್ ಮಾಡ್ಕೊಳ್ಳಿ ಬಿಡ್ಲಿ, 2053 ಜನರಿಗೆ ಹೋಗುತ್ತೆ. ಈಗ ನಮ್ದು 2053 ಆಗಿದಾರಲ್ಲ ನಾಗಲಿಂಗ, ಇಷ್ಟು ಬೇಗ ಅಡ್ವರ್ಟೈಸ್ ಹಾಕಲ್ಲನ? ಇಷ್ಟಕ್ಕೆ ಅಡ್ವರ್ಟೈಸ್ ಹಾಕ್ತಾರ?
ಅಡ್ವರ್ಟೈಸ್ ಬರ್ತಾ ಇದ್ದಾವಲ್ರಿ ಈಗ.
ಬರ್ತಾ ಇದಾವ ನಮ್ಮದ್ರಲ್ಲೂ?
ಅಡ್ವರ್ಟೈಸ್ ಹಾಕ್ತಾರ್ರಿ.
ಮತ್ತೆ ಅದ್ರ ದುಡ್ಡು ಬರ್ಬೇಕಲ್ಲ ನಮಗೆ.
ಅಲ್ಲೋ, ಇಂತ ಇಷ್ಟು ಪೀರಿಯಡ್ ನೊಳಗ ಇಷ್ಟು ಸಬ್ಸ್ಕ್ರೈಬರ್ಸ್ ಆಗ್ಬೇಕಂತ ಇರುತ್ರಿ.
ಇದು ಆಫ್ ಮಾಡ್ತೇನ್ರಿ. ನಮ್ದೆಲ್ಲ ಹಿಂಗ್ ಮಾಡ್ತದ. ಓಕೆ.